ಸ್ನೇಹಿತರೆ ನಮಸ್ಕಾರ, ನಾನು ಮಿರಾಕಲ್ ಮಂಜು ಅಂತ ಮಾತಾಡೋದು, Karnataka rakshana vedhike ಪ್ರವೀಣ್ ಶೆಟ್ಟರ್ ಬಳಗದ ಬೆಂಗಳೂರು ನಗರ ಉಪಾಧ್ಯಕ್ಷರು. ಏನು ಇವತ್ತು 16 ಡೇಟ್, 18/6/2019, ಯಾವುದು ಹಳೆ ವಿಡಿಯೋ ಅಲ್ಲ ಇದು, ಇವತ್ತು ಬೆಳಿಗ್ಗೆ ತಾನೇ ಹಿಡಿದಿರೋದು ಗಾಡಿ ಸಮೇತ. Go hathya ನಿಷೇಧ ಇದ್ರೂ ಕೂಡ ರಾಜಾರೋಷವಾಗಿ ಇವರು ಗೋಗಳನ್ನ ನೀವು ಸಾಗಣೆ ಮಾಡ್ತಿದ್ದಾರೆ ಕಸಾಯಿಖಾನೆಗಳಿಗೆ. ಗಾಡಿ ನಂಬರ್ ತೋರಿಸು.
ಗಾಡಿ ನಂಬರ್ KA 53 9175.
ರೆಡ್ಡಿ ನಗರದಿರೋದು ಇದು. ಕಳ್ಳಸಾಗಣೆ ಮಾಡ್ತಾ ಇದ್ರು. ನಮ್ಮ ಪ್ರವೀಣ್ ಶೆಟ್ಟರ್ ಫೋನ್ ಮಾಡ್ದು, ನೀವು ಜಾಗಕ್ಕೆ ಹೋಗ್ರಿ ನಾವು ಬರ್ತೀವಿ ಅಂತ ಅಂದ್ರು. ಇವರು ಯಾರು ತಡಿಯೋಕ್ ಬಂದ್ರೆ ಖಾರದ ಪುಡಿ ಹಾಕೋದು, ಸೊಂಡೆಗಳು ನೋಡ್ರಿ, ರಾಡ್ಗಳು ಇವೆಲ್ಲ ಇಟ್ಕೊಂಡು ಇದನ್ ಮಾಡ್ಕೋತಾರೆ.
ಪುಡಿ ಸಮೇತ.
ಖಾರದ ಪುಡಿ ಸಮೇತ ಏನೇನೋ ಎಲ್ಲ ಇಟ್ಕೊಂಡು ಪಾಪ ತಡಿಯೋಕ್ ಬಂದವ್ರಿಗೆ ಶಿವು ಉಪ್ಪಾರಿಗೆ ಮಾಡಿದ್ರಲ್ಲ ಆ ತರ ಸಾಯಿಸೋ ಪ್ರಯತ್ನಗಳನ್ನ ಇವ್ರು ಮಾಡಿರ್ತಾರೆ. ಬಳಕೆ ಬಂದಿರೋದಿಲ್ಲ. ಯಾರೇ ಆಗ್ಲಿ ದಯವಿಟ್ಟು ಇನ್ ಮುಂದಕ್ಕೆ ಎಲ್ಲೇ ಕಂಡು ಬಂದ್ರು ಇವನ್ನೆಲ್ಲ ನಿಲ್ಲಿಸ್ಲಿ. ಒಳಗಡೆ ಹಸುಗಳಿದಾವೆ,
ಬೀಳ್ತದೆ.
ನೋಡಿ ಯಾವ ತರ ಉಸಿರು ಕಟ್ಟೋ ವಾತಾವರಣದಲ್ಲಿ ಹಸುಗಳನ್ನೆಲ್ಲ ತುಂಬಿದ್ದಾರೆ. ಒಂದು ತೊಟ್ಟು ನೀರಿಲ್ಲ, ಸಾಯೋ ಪರಿಸ್ಥಿತಿಲಿ ಇದಾವೆ. ಕಸಾಯಿಖಾನೆಗೆ ಸಾಗಿಸ್ತಾ ಇರೋದು ಯಾವ್ದೋ ತೋಟಕ್ಕೋ ಇದಕ್ಕೋ ಅಲ್ಲ, ಇವ್ರ ಹತ್ರ ಯಾವ ಪರ್ಮಿಟ್ಗಳು ಇಲ್ಲ. ನಾವು ನೋಡ್ರಿ ಸ್ಟೇಷನ್ ಹತ್ರ ಕರ್ಕೊಂಡ್ ಬಂದಿದೀವಿ, ಸ್ಟೇಷನ್ ಇದು ಬ್ಯಾಟರಾಯನಪುರ ಪೊಲೀಸ್ ಸ್ಟೇಷನ್. ದಯವಿಟ್ಟು Shivu uppar ಅವರು ಪ್ರಾಣನೇ ತ್ಯಾಗ ಮಾಡಿದ್ದಾರೆ Go hathya ನಿಷೇಧಕ್ಕೋಸ್ಕರ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರಿಗೆ ಒಂದು ಮೊದಲನೇ ಗೆಲುವು ಅಂತ ನಾವು ಸಮರ್ಪಣೆ ಮಾಡ್ತೀವಿ. ನಿನ್ನೆ ಏನು ಬೆಂಗಳೂರು ನಗರ ಕಮಿಷನರ್ ಆಗಿ ಆಯ್ಕೆ ಆಗಿದ್ದಾರೆ ಸೂಪರ್ ಕಾಪ್ ಅಲೋಕ್ ಕುಮಾರ್ ಅವರು, ಇದ್ರ ಬಗ್ಗೆ ಗಮನ ಹರಿಸಿ ಇದರಿಂದ ಯಾವ್ಯಾವ ದೊಡ್ಡ ಜಾಲಗಳಿದಾವೆ ಎಲ್ಲಾನು ಪತ್ತೆ ಹಚ್ಚಲಿ, ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ.
ಓಯ್, ಅದ್ ಬೀಳ್ತದೆ.
ಇನ್ ಮುಂದಕ್ಕೆ ಈ ತರ ಯಾವುದೇ ನಡೆದ್ರು ಯುವಕರು ದಯವಿಟ್ಟು ಇವನ್ನ ಸ್ಟೇಷನ್ ಗಮನಕ್ಕೆ, ನ್ಯೂಸ್ ಗಮನಕ್ಕೆ ತರಬೇಕು. ನ್ಯೂಸ್ ಅವ್ರು ತೋರಿಸ್ತಾರೋ ತೋರಿಸಲ್ವೋ ಗೊತ್ತಿಲ್ಲ. ಯಾರು ಸ್ನೇಹಿತರಿದ್ದೀರೋ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡ್ರಿ. Go hathya ನಿಷೇಧ ಆಗ್ಲಿ. ದಯವಿಟ್ಟು ರೈತರು ಮೊದಲು ಮಾರೋದನ್ನ ನಿಲ್ಲಿಸ್ರಿ. ಆ ಸತ್ತಂತ ಹಸುಗಳನ್ನ ಬೇಕಾದ್ರೆ ನಮ್ ಜಮೀನೆಲ್ಲ ಮಾರಿದ್ರೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ. 10 ಮೂಟೆ 20 ಮೂಟೆ ಗೊಬ್ಬರಕ್ಕೆ ಒಂದು ಹಸು ಸಮ ನೀವು ಮಾರೋದು 2-3 ಸಾವಿರ ಮಾರ್ಕತ್ತೀರಾ. ದಯವಿಟ್ಟು ನಿಲ್ಸ್ರಿ. ಅಲೋಕ್ ಕುಮಾರ್ ಸಾಹೇಬ್ರ ಇದ್ರ ಬಗ್ಗೆ ಯಾರಿದ್ದಾರೆ ಹಿಂದೆಗಡೆ ಜಾಲ ಪತ್ತೆ ಹಚ್ಚಲಿ. ಒಳ್ಳೇದಾಗ್ಲಿ. Karnataka rakshana vedhike ಗೆ, Karnataka rakshana vedhike ಗೆ, ಪ್ರವೀಣ್ ಶೆಟ್ಟರ್ಗೆ, ಹಿಂದೂಗಳಿಗೆ.